ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. darshan ರವರ ಕೊಲೆಯ ಆರೋಪದ ಬೆನ್ನಲ್ಲೇ ಮಾಧ್ಯಮಗಳೆಲ್ಲವೂ ಕೂಡ ಮಧ್ಯಮ ನ್ಯಾಯಾಲಯಗಳಂತೆ ವರ್ತಿಸ್ತಾ ಇದ್ದಾವೆ. ತಮ್ಮದೇ ಆದಂಥ ಅಭಿಪ್ರಾಯಗಳು, ಆತನನ್ನು ಈಗಾಗಲೇ ಅಪರಾಧಿಯನ್ನಾಗಿ ಮಾಡಿಬಿಟ್ಟಿದ್ದಾರೆ, ಇವರೇ ಜಡ್ಜ್ಮೆಂಟನ್ನು ಕೂಡ ಕೊಟ್ಟುಬಿಟ್ಟಿದ್ದಾರೆ ಅನ್ನೋ ಆರೋಪಗಳು ಸಾಮಾಜಿಕ ವಲಯದಲ್ಲಿ ಕೇಳಿಬರ್ತಾ ಇತ್ತು. ಈಗ ಅದರ ವಿರುದ್ಧವಾಗಿಯೇ ವಿಜಯಲಕ್ಷ್ಮಿ ಅವರು ಕೂಡ ಕಾನೂನಿನ ಕ್ರಮವನ್ನು ತೆಗೆದುಕೊಳ್ಳಿಕ್ಕೂ ಮುಂದಾಗಿರೋದು, ಮೊದಲ ಬಾರಿಗೆ ಅವರು ಮೌನವನ್ನು ಮುರಿದಿರೋದು ನಿಮಗೆಲ್ಲ ಗೊತ್ತೇ ಇದೆ. ವಿಜಯಲಕ್ಷ್ಮಿ ಅವರು darshan ರವರ ಉಳಿವಿಗಾಗಿ ಎಷ್ಟೆಲ್ಲ ಹೋರಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು. ಕೆಲವು ಲಾಯರ್ಗಳನ್ನು ಕೂಡ ಭೇಟಿ ಮಾಡಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು. ಏನೇ ಇರಲಿ, ಕಟ್ಕೊಂಡ ಗಂಡ ಆತ ಕರಿಮಣಿಯ ಮಾಲೀಕ ಆದ ಮೇಲೆ ಆತ ಕಟುಕನಾಗಿರಲಿ, ಕ್ರೂರಿಯೇ ಆಗಿರಲಿ, ಅಥವಾ ಕೊಲೆ ಮಾಡಿರಲಿ ಬಿಡಲಿ, ಅಥವಾ ಅವನು ಎಂತಹ ಆರೋಪಗಳ ಬೆನ್ನಲ್ಲಿ ಆತ ಪರಿತಪಿಸ್ತಾ ಇರಲಿ, ಹೆಂಡತಿ ಆದವಳಿಗೆ ಆತನೇ ಸರ್ವಸ್ವ. ಇದು ನಮ್ಮ ಭಾರತೀಯ ಹೆಣ್ಣು ಮಕ್ಕಳು ಇಂದಿಗೂ ಉಳಿಸ್ಕೊಂಡು ಬಂದಿರೋ ಸಂಸ್ಕೃತಿ, ಸಂಸ್ಕಾರ ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆತ ಹೊಡೆದ್ರು ಸರಿ, ಬಡಿದ್ರು ಸರಿ, ಪರಸ್ತ್ರೀಯ ಸಹವಾಸದ ಆರೋಪ ಕೇಳಿದ್ರೂ ಸರಿ, ಎಷ್ಟಾದರೂ ಗಂಡ ಅಲ್ವಾ, ಆತ ತನಗೆ ತನ್ನನ್ನು ಕೊನೆಯವರೆಗೂ ಸಾಕ್ತೀನಿ ಅಂತ ಹೇಳಿ ಸಪ್ತಪದಿ ಜೊತೆಗೆ ತುಳಿದವನಲ್ವಾ, ಅದಕ್ಕೋಸ್ಕರವೇ ಇಂದಿಗೂ ಕೂಡ ಲಾಯರ್ ಮನೆಗಳಿಗೆ ಓಡಾಡ್ತಾ ಇರೋದು ಇದೇ ವಿಜಯಲಕ್ಷ್ಮಿ. ಸದ್ಯ darshan ಮೇಲಿನ ಆರೋಪ ಸುಳ್ಳಾಗಲಿ, ಆತ ತನ್ನ ಮನೆಗೆ ವಾಪಸ್ ಬರಲಿ ಅಂತ ಹೇಳಿ ದೇವರ ಬಳಿ ಪ್ರಾರ್ಥನೆ ಮಾಡ್ತಿರ್ಬೋದು ಇದೇ ವಿಜಯಲಕ್ಷ್ಮಿ ಅವರು, ಪರಿತಪಿಸ್ತಾ ಇರ್ಬೋದು. ಆ ಜೀವ, ಆ ವಿಜಯಲಕ್ಷ್ಮಿ ಅವರು ಪಡ್ತಾ ಇರೋ ನೋವು ಎಂದಿಗೂ ಕೂಡ ಆಕೆ ಕ್ಷಮೆಯ ಧರಿತ್ರಿ. ಯಾಕೆ ಅಂದರೆ darshan ಪಾಲಿಗೆ ವಿಜಯಲಕ್ಷ್ಮಿ ಕ್ಷಮೆಯ ಧರಿತ್ರಿ ಅಂತಲೇ ಭಾಳಷ್ಟು ಜನ ಹೆಣ್ಣು ಮಕ್ಕಳು ಮಾತನಾಡ್ಕೊಳ್ತಾ ಇದ್ದಾರೆ. ಆತ ಕಿಲ್ಲಿಂಗ್ ಸ್ಟಾರ್ ಅಲ್ಲ, ವಾಪಸ್ ಬರಲಿ, ಸತ್ಯಮೇವ ಜಯತೆ ಅಂತ ಅವರು ತಮ್ಮದೇ ಆದಂಥ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರೆದುಕೊಂಡು ಜೊತೆಗೆ ಗಂಡನನ್ನು ಉಳಿಸ್ಕೊಳ್ಳಿಕ್ಕೆ ಮುಂದಾಗಿರೋದು, ಜೊತೆಗೆ ಆತನ ಮೇಲೆ ತಮ್ಮ ಫ್ಯಾಮಿಲಿಯ ಮೇಲೆ ಕೇಳಿ ಬರ್ತಾ ಇರೋ ಈ ಸುದ್ದಿಗಳಿದೆಯಲ್ಲ, ಊಹಾಪೋಹಗಳು, ಗಾಸಿಪ್ಗಳು, ಮನಸ್ಸೋ ಇಚ್ಛೆ ಒಂಥರ ಅವ್ರ ಬಾಯಿಗೆ ಬಂದಂತೆ ಮಾತನಾಡ್ತಾ ಇರೋದ್ರ ವಿರುದ್ಧವಾಗಿ ಮೊದಲ ಬಾರಿಗೆ ಕೋರ್ಟ್ನಿಂದ ಮಾಧ್ಯಮಗಳ ವಿರುದ್ಧ ಸ್ಟೇ ಆರ್ಡರ್ನ ತರಲಿಕ್ಕೆ ಮುಂದಾಗಿದ್ದಾರೆ ವಿಜಯಲಕ್ಷ್ಮಿ ಅವರು. ಅದರ ಕುರಿತಾಗಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅವರು ಬರೆದುಕೊಂಡಿರೋದು ಈಗೆಲ್ಲ ನಡೀತಾ ಇರೋ ಬೆಳವಣಿಗೆಗಳ ವಿರುದ್ಧ. ನಿಮಗೆಲ್ಲ ಗೊತ್ತಿದೆ, 2011ರಲ್ಲಿ ಬೇಡದ ಸುದ್ದಿಗೆ darshan ಸುದ್ದಿಯಾಗಿದ್ದು, ಪತ್ನಿಗೆ ಹೊಡೆದಿದ್ದು, ಆ ಒಂದು ಹಲ್ಲೆ ಜೊತೆಗೆ ಆ ಕಿವಿಯ ಹರಿದು ಹೋಗಿದ್ದು. ತದನಂತರ ವಿಜಯಲಕ್ಷ್ಮಿ, darshan ಮತ್ತು ದಿನಕರ್ ತೂಗುದೀಪ್ Pressmeet ಮಾಡಿ, ಜೊತೆಗೆ ವಿಜಯಲಕ್ಷ್ಮಿ ಅವರೇ ಆತ ಬದಲಾಗ್ತಾನೆ, ಬ್ಯಾಡ್ ಟೈಮ್ ಎಲ್ರಿಗೂ ಕೂಡ ಆ ಟೈಮ್ನಲ್ಲಿ ಹಾಗಾಗುತ್ತೆ, ಇನ್ನು ಮುಂದೆ ಅವನನ್ನು ನೀವು ನೋಡೋ ರೀತಿಯೇ ಬೇರೆ ಅಂತ ಒಂದು ಸೆಕೆಂಡ್ ಚಾನ್ಸ್ ಕೊಟ್ಟಿದ್ದರು. ಈಗಲೂ ಕೂಡ ಅದೇ ರೀತಿಯಾಗಿ ತಪ್ಪು ಒಪ್ಪುಗಳನ್ನು ಅರಿಯಲಿಕ್ಕೆ, ತನ್ನ ತಪ್ಪುಗಳನ್ನು ತಿದ್ದುಕೊಳ್ಳಿಕ್ಕೆ ಕಾನೂನಿನ ಕ್ರಮದ ಮುಖಾಂತರ ಮುಂದಾಗಿ ಮಾಧ್ಯಮಗಳು ನ್ಯಾಯಾಲಯಗಳಂತೆ ವರ್ತಿಸೋದು ಬೇಡ, ಅಂತ ತುಂಬ ನೊಂದ್ಕೊಂಡು ಸತ್ಯಮೇವ ಜಯತೆ, ಅಂದರೆ ಸತ್ಯ ಎಲ್ಲಿರುತ್ತೋ ಅದಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಪೋಸ್ಟ್, ಉದ್ದ ಪೋಸ್ಟನ್ನು ಕೂಡ ವಿಜಯಲಕ್ಷ್ಮಿಯವರು ಬರೆದುಕೊಂಡಿದ್ದಾರೆ. ಯಾಕಾಗಾದರೆ ಕೋರ್ಟ್ನಿಂದ ಸ್ಟೇ ಆರ್ಡರ್ ತಂದಿದ್ದಾರೆ ಅನ್ನೋದರ ವಿವರಗಳನ್ನು ಕೊಡ್ತೀನಿ ನಿಮಗೆ. darshan ರವರ ಕುರಿತಾದಂಥ ಒಂದು ಕೆಲವು ವಿಡಿಯೋಗಳು, ಆಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಒಂದು ಮೈಸೂರಿನಲ್ಲಿ ಯಾವುದೋ ಒಬ್ಬ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ ಒಂದು ವಿಡಿಯೋ ಇದೆ. ಅಲ್ಲಿ darshan ಮುಖ ಕಾಣೋದಿಲ್ಲ, ಹೊಡೆದಿರೋದು ಬಡ್ದಿರೋದು ಯಾವುದೇ ಫೂಟೇಜಸ್ ನೇರ ನೇರವಾಗಿಲ್ಲ. ಕೆಳಗೊಬ್ಬ ನಮ್ಮ ಬಾಸ್ ಹೇಗೆ ನೋಡು ಅಂತ ಗಲಾಟೆ ಆಗಬೇಕಾದ್ರೆ ಒಂದು ಮಾತನಾಡ್ತಾನೆ, ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ, ಆಧಾರಗಳಿಲ್ಲ. ಅದನ್ನ ಇಟ್ಕೊಂಡು ತುಂಬ ಕೆಟ್ಟ ಕೆಟ್ಟನ ಮಾತನಾಡ್ತಾ ಇರೋದು ಮಾಧ್ಯಮಗಳು. ಜೊತೆಗೆ ಆಧಾರವಿಲ್ಲದ ಸುಳ್ಳು ಪೊಳ್ಳು ಮಾಹಿತಿಗಳು, ಅದಕ್ಕೆ ಯಾವುದೇ ಒಂದು ಆಧಾರವಿಲ್ಲದೆ ಸುಳ್ಳು ಪೊಳ್ಳು ಮಾಹಿತಿಗಳನ್ನು ಬಿತ್ತರಿಸೋದು ಬೇಡ. darshan ರವರು ಮದುವೆ ಹೀಗಾಗಿತ್ತಂತೆ, ಹಾಗಾಗಿತ್ತಂತೆ, ಪವಿತ್ರ ಗೌಡ ಅವರ ಎಂಟ್ರಿ ಹೀಗಾಯ್ತಂತೆ, ಅದಾದ ಮೇಲೆ ಇಷ್ಟು ಜಗಳ ಮಾಡ್ಕೊಂಡಿದ್ರಂತೆ, ಅವ್ರ ಫ್ಯಾಮಿಲಿಯಲ್ಲಿ ಇವ್ರ ಜೊತೆಗೆ ವಾಸಿಸ್ತಾ ಇಲ್ಲಂತೆ, ಈ ತರಹದ ಗಾಸಿಪ್ ಸುದ್ದಿಗಳು, ತಲೆ ಇಲ್ಲದ ಬುಡವಿಲ್ಲದ ಸುದ್ದಿಗಳು. ಜೊತೆಗೆ ಹೆಂಡತಿ ಮೇಲೆ ಅವ್ರು ಕೆಟ್ಟದಾಗಿ ಮಾತನಾಡಿರೋ ಒಂದು ಆಡಿಯೋ ಇದೆ, ಅದರಲ್ಲಿ ತುಂಬ ಕೇಳಿಸ್ಕೊಳ್ಳಿಕ್ಕೂ ತೀರಾ ಅಸಹ್ಯವಾಗಿರೋ ಭಾಷೆ ಅದು. ಅದು darshan ರವರೇ ಮಾತನಾಡಿದ್ದಾರೆ ಅನ್ಲಿಕ್ಕೆ ಅದು ಕೂಡ ಪ್ರೂವ್ಡ್ ಆಗಿಲ್ಲ, ಅದು ಯಾವುದೇ ರೀತಿಯಾಗಿ ಅವರ ವಾಯ್ಸ್ ರೀತಿಯಾಗಿದೆ ಅಷ್ಟೇ. ಈ ಥರದ ಆಡಿಯೋಗಳು ನಾನು ಹೇಳ್ತಾ ಇರೋದು ಎಷ್ಟು ಸತ್ಯವೋ ಎಷ್ಟು ಸುಳ್ಳು ಅನ್ನೋದು ಪ್ರೂವ್ ಮಾಡೋದು ಅದು ಇರಲಿ, ಆದರೆ ಯಾವುದರ ವಿರುದ್ಧವಾಗಿ ಈಗ ವಿಜಯಲಕ್ಷ್ಮಿ ಅವರು ನಿಂತಿದ್ದಾರೆ ಅನ್ನೋದ್ರ ಮಾತನಾಡ್ಲಿಕ್ಕೆ ಬಂದಿರೋದು ನಾನು. ಜೊತೆಗೆ ಇವೆಲ್ಲ ಹರಿಬಿಡ್ತಾ ಇರೋ ಮಾತುಗಳು. ಜೊತೆಗೆ ನಿರ್ಮಾಪಕ ಭರತ್ ಅವರಿದ್ದಾರಲ್ಲ, ಅವ್ರ ವಿರುದ್ಧವೂ darshan ರವರು ನಿನ್ನನ್ನು ಸಾಯಿಸ್ಬಿಡ್ತೀನಿ, ನೀನು ಈ ಭೂಮಿ ಮೇಲೆ ಇರೋದಿಲ್ಲ ಅನ್ನೋ ಮಾತುಗಳು ಇದ್ದಾವೆ. ಅದಕ್ಕೆ ಯಾವುದೇ ಸ್ಪಷ್ಟತೆ ಇಲ್ಲ, ಎಲ್ಲವೂ ಕೂಡ ಅಂತೆ ಕಂತೆಗಳು. ಯಾಕೆ ಅಂತ ಹೇಳಿದ್ರೆ ಅದು ಅವರದ್ದೇ ವಾಯ್ಸ್ ಅನ್ಲಿಕ್ಕೆ ಯಾವುದೇ ಆಧಾರ ಇಲ್ಲ, ಯಾವುದೇ, ಯಾಕೆಂದರೆ ಕೋರ್ಟ್ನಿಂದ ಯಾವ್ದು ಜಡ್ಜ್ಮೆಂಟ್ ಬಂದಿಲ್ಲ ನೋಡಿ, ಅಲ್ಲಿಯವರೆಗೂ ಕೂಡ ಅವು ಬರೀ ಊಹಾಪೋಹಗಳು, ಅಂತೆ ಕಂತೆಗಳು. ಇಂತಹ ಮಾತುಗಳನ್ನು ನಿಲ್ಲಿಸಲಿಕ್ಕೆ ಈಗ ಮುಂದಾಗಿರೋದು ಇದೇ ವಿಜಯಲಕ್ಷ್ಮಿ ಅವರು. ಅವ್ರು ಏನು ಪೋಸ್ಟಲ್ಲಿ ಬರ್ಕೊಂಡಿದ್ದಾರೆ, ಏನೆಲ್ಲ ಸ್ಟೇ ಆರ್ಡ್ರಲ್ಲಿ ಕಾಪಿಯಲ್ಲಿ ಏನಿದೆ ಅನ್ನೋದನ್ನ ಹೇಳ್ಬಿಡ್ತೀನಿ ನಿಮಗೆ. ಈ ಪ್ರತಿವಾದಿಗಳು ಅಥವಾ ವರದಿಗಾರರು, ಜೊತೆಗೆ ಈ ಆ್ಯಂಕರ್ಸ್ಗಳು, ಜೊತೆಗೆ ಅವ್ರ ಪರವಾಗಿ ಹಕ್ಕು ಸಾಧಿಸ್ತಕ್ಕಂಥ ಬೇರೆ ಯಾರೇ ವ್ಯಕ್ತಿಗಳಾಗಿರಲಿ, ನೀವು ಮುದ್ರಣ ಮಾಡ್ತಾ ಇರೋ ವರದಿಗಳು, ಪ್ರಕಟಣೆ ಮತ್ತು ಪ್ರಸಾರ ಮಾಡ್ತಾ ಇರೋದನ್ನ ನಿರ್ಬಂಧಿಸಲಾಗಿದೆ. ಅದು ಯಾವ ವಿಷಯ, ಸುದ್ದಿ ಅಥವಾ ಅವರ ಫ್ಯಾಮಿಲಿ ಪರ್ಸ್ನಲ್ಲಾಗಿ ಸ್ಪರ್ಶ ಮಾಡ್ತಕ್ಕಂಥ ಯಾವುದೇ ಇತರ ಮಾಹಿತಿಗಳು, ನಮ್ಮ ಫ್ಯಾಮಿಲಿಯ ಬಗ್ಗೆ ಆಗಿರ್ಬೋದು, ನಮ್ಮ ಜೀವನದ ಬಗ್ಗೆ ಆಗಿರ್ಬೋದು, ನಮ್ಮ ಖಾಸಗಿ ವಿಷಯಗಳ ಬಗ್ಗೆ ಆಗಿರ್ಬೋದು, ಅದು ದೃಢೀಕರಿಸದ ಮಾಹಿತಿ ಅಥವಾ ಅಭಿಪ್ರಾಯಗಳಾಗಿದ್ದರೆ, ನಮ್ಮ ಫ್ಯಾಮಿಲಿಯ ಕುಟುಂಬದ ವಿರುದ್ಧವಾಗಿ ದೃಢೀಕರಿಸದ ಮಾಹಿತಿ ಮತ್ತು ಅಭಿಪ್ರಾಯಗಳಾಗಿದ್ದರೆ, ಇದೇ 250/2024 ಈ ತನಿಖೆ ನಡೀತಾ ಇರೋ ಕೇಸ್ ಪರವಾಗಿ ಅದು ದೃಢೀಕರಿಸಿದ್ದಾಗಿದ್ದರೆ ಆ ಮಾಹಿತಿಯನ್ನು ಬಿತ್ತರಿಸ್ರಿ ಅಂತ ಹೇಳಿ ಕೋರ್ಟ್ನಿಂದ ಒಂದು ಸ್ಟೇ ಆರ್ಡರ್ ತಂದಿರೋ ಪ್ರಿಂಟೌಟ್ನ ಅವರೇ ಹಾಕ್ಕೊಂಡಿದ್ದಾರೆ, ತಮ್ಮದೇ ಆದಂಥ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಈ ಥರದ ಆಧಾರವಿಲ್ಲದ ಮಾತುಗಳಿಂದ ಸ್ವಲ್ಪ ಮಾಧ್ಯಮಗಳು ದೂರವಿರಬೇಕಾಗುತ್ತೆ. ಇಲ್ಲಾಂದರೆ ಅವರು ಕೂಡ ಕೋರ್ಟ್ಗೆ ಹೋಗೋ ಸಾಧ್ಯತೆಗಳಿರುತ್ತೆ. ಅದರ ಜೊತೆಗೆ ಇನ್ನೊಂದು ಪೋಸ್ಟನ್ನು ಕೂಡ ಹಾಕ್ಕೊಂಡಿದ್ದಾರೆ. ನಾನು ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳಿ ಪ್ರಾರಂಭದಲ್ಲಿ ಆ ಮೃತ ಶ್ರೀಗಳಿದ್ದಾರಲ್ಲ ರೇಣುಕಾಸ್ವಾಮಿ ಅವ್ರ ಕುಟುಂಬಕ್ಕೂ ಕೂಡ ಹೃತ್ಪೂರ್ವಕ ಸಂತಾಪವನ್ನು ವ್ಯಕ್ತಪಡಿಸ್ತೇನೆ ಅಂತ ರೇಣುಕಾಸ್ವಾಮಿ ಅವರ ಪರವಾಗಿ ಕೂಡ ಒಂದು ಸಂತಾಪವನ್ನು ಸೂಚಿಸಿದ್ದಾರೆ. ಜೊತೆಗೆ ಕಳೆದ ಕೆಲವು ದಿನಗಳಿಂದ darshan, ನಾನು ಮತ್ತು ನನ್ನ ಹದಿಹರೆಯದ ಮಗ, ಚಿಕ್ಕ ಹುಡುಗ ಮತ್ತು darshan ಅವರ ಎಲ್ಲ ಸ್ನೇಹಿತರು, ಕುಟುಂಬ ಮತ್ತು ಅವರ ಫ್ಯಾಮಿಲಿಗಳಿಗೆ, ಅಭಿಮಾನಿಗಳಿಗೂ ತುಂಬ ನೋವಾಗಿದೆ, ದುಃಖವನ್ನು ತಂದಿದೆ. ಹಾಗಾಗಿ ಈಗೇನು ಗೌರವಾನ್ವಿತ ನ್ಯಾಯಾಲಯವು ಹೊರಡಿಸಿದೆಯಲ್ಲ ಈ ಆದೇಶ, ಈ ಆದೇಶದ ಮುಖಾಂತರವಾದರೂ ವಿವಿಧ ಮಾಧ್ಯಮಗಳು ಮತ್ತು ಸಾಮಾಜಿಕ ಮಾಧ್ಯಮಗಳ ಪ್ಲಾಟ್ಫಾರ್ಮ್ಗಳಲ್ಲಿ ಆಡ್ತಾರೋ ಕೆಲವು ಸುಳ್ಳು ಮಾಹಿತಿ ಮತ್ತು ಅಸತ್ಯಗಳನ್ನು ಇನ್ನು ಮುಂದೆ ಜನರು ಒಂದು ಸ್ವಲ್ಪ ರೆಸ್ಟ್ ಪಡೀತಾರೆ ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದಾದರೂ ಈ ಥರದ ವಿಷಯಗಳಿಂದ ಮುಕ್ತರಾಗ್ತಾರೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಈ ಥರದ ಒಂದು ನೋಟಿಸ್ನ, ಒಂದು ಪೋಸ್ಟ್ನ ನಾನು ಹಾಕಿದ್ದೀನಿ ಅನ್ನೋದನ್ನು ಅವ್ರು ಬರ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಜೊತೆಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಈ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿ ಬರದೇನೆ ನೀವು ಪ್ರಕಟಿಸೋದನ್ನು ದಯೆಯಿಂದ ನಿಲ್ಲಿಸಬೇಕು ಅಂತ ಪ್ರತಿಯೊಬ್ಬರಲ್ಲೂ ಕೋರ್ಕೊಳ್ತೀನಿ. ಜೊತೆಗೆ ಚಾಮುಂಡೇಶ್ವರಿ ಮತ್ತು ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ನನಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ ಅಂತ. darshan ರವರು ಚಾಮುಂಡೇಶ್ವರಿನ ತುಂಬ ನಂಬ್ತಾ ಇದ್ರು. ಜೊತೆಗೆ ಇವರು ಫ್ಯಾಮಿಲಿ ದೇವರವರು, ಕುಟುಂಬದ ಮನೆ ದೇವರು ಅಂತಲೇ ಹೇಳ್ಬೋದು. ಹಾಗಾಗಿ ಚಾಮುಂಡೇಶ್ವರಿಯ ನಾನು ತುಂಬ ನಂಬ್ತೀನಿ, ಅವ್ರ ಮೇಲೆ ನಂಬಿಕೆ ಇದೆ, ನ್ಯಾಯವು ಯಾವಾಗಲೂ ಮೇಲುಗೈ ಸಾಧಿಸಲಿ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಅಂದರೆ ಇಲ್ಲಿ ಆ್ಯಕ್ಚುಲಾಗಿ ಇವರು ಈಗ ಸದ್ಯ ಇವತ್ತಿನ ಪೊಲೀಸ್ ಸ್ಟೇಷನ್ ಭೇಟಿ ಕೊಟ್ಟ ನಂತರ ಈ ತರಹದ ಬೆಳವಣಿಗೆಗಳಾಗಿರೋದು. ಹಾಗಾಗಿ darshan ರವರು ತಪ್ಪಿತಸ್ತ್ರ ತಪ್ಪಿತಸ್ತ್ರ ಅಲ್ವಾ ಅನ್ನೋದು ಸಾಮಾಜಿಕ ವಲಯದಲ್ಲಿ ಬಹುದೊಡ್ಡ ಚರ್ಚೆ ಆಗಿದೆ. ಒಟ್ಟಾರೆಯಾಗಿ ಐ ವಿಟ್ನೆಸ್ ಕೂಡ ಪೊಲೀಸರ ಬಳಿ ಇದೆ. ಈ ಮಧ್ಯದಲ್ಲಿ ವಿಜಯಲಕ್ಷ್ಮಿ ಅವರು ಈ ಥರದ ಪೋಸ್ಟ್ಗಳನ್ನು ಹಾಕ್ಕೊಂಡಾಗ ಕೆಲವೊಬ್ಬರಲ್ಲಿ ಒಂದು ಧೈರ್ಯವನ್ನು ತುಂಬಿದಂಗೆ ಆಗ್ತಾ ಇದೆ ಅಭಿಮಾನಿಗಳಲ್ಲಿ. ನನಗೆ ನ್ಯಾಯದ ಮೇಲೆ ನಂಬಿಕೆ ಇದೆ, ಅದೇ ಮೇಲುಗೈ ಸಾಧಿಸಲಿ, ಸತ್ಯಮೇವ ಜಯತೆ ಅನ್ನೋ ಒಂದು ಕೊನೆಯ ಲೈನನ್ನು ಹಾಕ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿವರೆಗೂ ಏನೆಲ್ಲ ಸುದ್ದಿಗಳು ಹರಿಬಿಡ್ತಾ ಇದ್ವಲ್ಲ, ಅದಕ್ಕೆ ಅಂಕೆ ಶಂಕೆಗಳು ಇಲ್ಲದೆ, ಲಂಗು ಲಗಾಮಿಲ್ಲದೆ ಸಾಗುತ್ತಾ ಇದ್ವಲ್ಲ, ಬೆಂಕಿ ಬಿರುಗಾಳಿಯಂತೆ ಗಾಸಿಪ್ಗಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಊಹಾಪೋಹಗಳು, darshan ರವರೇ ಹೋದ್ರಂತೆ ಹಾಗೆ ಹೀಗೆ ಅಂತೆಲ್ಲ, ಅದಕ್ಕೆಲ್ಲವೂ ಕೂಡ ಮುಕ್ತಿ ಸಿಗಲಿ ಅಂತ ತುಂಬ ಮನನೊಂದು ಈ ನಿರ್ಧಾರವನ್ನು ವಿಜಯಲಕ್ಷ್ಮಿ ಅವರು ತೆಗೆದುಕೊಂಡಿರೋದು. ಇದೇ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆ. ಜೊತೆಗೆ ಅದರಲ್ಲಿ ಸೀಲ್ ಮತ್ತು ಸೈನ್ ಇಲ್ಲ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ಕಾನೂನಿನ ಅಡಿಯಲ್ಲಿ ನಾವು ಈಗ ಚರ್ಚೆ ಮಾಡಲಿಕ್ಕೆ ಹೋಗೋದು ಬೇಡ. ಬಟ್ ಅವರ ಅಭಿಪ್ರಾಯಗಳು, ಅವರ ಮನಸ್ಥಿತಿಗಳನ್ನು ಅರಿತು, ಅವ್ರ ಮಗನಿಗೂ ಕೂಡ ಎಷ್ಟು ನೋವಾಗುತ್ತೆ ಅನ್ನೋದರ ಅರಿತು ಸುದ್ದಿಗಳನ್ನು ಬಿತ್ತರ ಮಾಡಬೇಕಾಗುತ್ತೆ ಅನ್ನೋದು ಅವರ ಒಂದು ಅಭಿಪ್ರಾಯ. ಅದೇನೇ ಇರಲಿ, ಏನಾಗುತ್ತೆ ನೋಡೋಣ. ಇವತ್ತಂತೂ ಇದೇ ವಿಜಯಲಕ್ಷ್ಮಿ ಅವರು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆ ಹೋಗಿ ತನಿಖೆಯನ್ನು ಎದುರಿಸಿದ್ದಾರೆ. ಯಾಕೆಂದರೆ darshan ರವರು ಬಳಸಿದಂಥ ಉಡುಪುಗಳು ಅವ್ರ ಮನೆಯಲ್ಲಿತ್ತು ಅಂತ. ಒಟ್ಟಾರೆಯಾಗಿ ಮತ್ತೆ darshan ರವರು ಕೂಡ ಇವತ್ತು ಅವನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಹೋಗಿ ಒಂದಿಷ್ಟು ಮೆಡಿಕಲ್ ಚೆಕಪ್ನು ಕೂಡ ಮಾಡಿಸ್ಕೊಂಬಂದಿದ್ದಾರೆ. ನಾಳೆಗೆಲ್ಲ ಅಂತ್ಯ ಆಗುತ್ತೆ, ಪೊಲೀಸ್ ಕಸ್ಟಡಿ ಮುಗಿಯುತ್ತೆ, ಸಂಜೆಯ ವೇಳೆಗೆ ಕೋರ್ಟ್ಗೆ ಹಾಜರು ಮಾಡಲಾಗುತ್ತೆ. ಅವರು ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರಾ ಅಥವಾ ಅವ್ರಿಗೆ ಏನಾದರೂ ಬೇಲ್ ಸಿಕ್ಕು ಹೊರಗೆ ಬರ್ತಾರಾ? ಚಾರ್ಜ್ ಶೀಟನ್ನು ರೆಡಿ ಮಾಡಲಿಕ್ಕೆ ಪೊಲೀಸರಿಗೆ 90 ಡೇಸ್ ಟೈಮ್ ಇರೋದ್ರಿಂದ ಏನೆಲ್ಲ ಬೆಳವಣಿಗೆಗಳಾಗ್ಬೋದು ನಾಳೆ ಅನ್ನೋದು ಒಂದು ಪ್ರೈಮ್ ಡೇ ಅಂತಲೇ ಹೇಳ್ಬೋದು. ಏನಾಗುತ್ತೆ ಕುತೂಹಲದ ಕ್ಷಣಗಳಿಗೆ ನಾವು ಕೂಡ ಕಾದು ನೋಡೋಣ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.